Audio Jungle.
ತಾಲೂಕುಗಳಲ್ಲಿ ನಡೆದಿರ್ತಕ್ಕಂಥ ಸಹಕಾರ ಸಂಘಗಳಲ್ಲಿ ನಡೆದಿರ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ, ಕೋಟ್ಯಾಂತರ ರೂಪಾಯಿಗಳ ಹಗರಣಗಳಾಗಿದೆ. ವ್ಯವಸಾಯ ಸೇವಾ ಸಹ
ಶಿಫಾರಸು ಪತ್ರಕ್ಕೆ ಸೀಮಿತವಾದ ಸಾಲ ಸೌಲಭ್ಯ, ಡಿಸಿಸಿ ಬ್ಯಾಂಕ್ ಅವ್ಯವಹಾರಗಳ ವಿರುದ್ಧ ಗರಂ ಆದ ಚಿಕ್ಕನಾರಾಯಣ. ಹೌದು, ರೈತರ ಭವಿಷ್ಯಕ್ಕೆ ಮತ್ತು ಮಹಿಳೆಯರ ಸ್ವಾವಲಂಬಿ ಬದುಕಿಗೆ ಸಾಲ ಸೌಲಭ್ಯ ನೀಡಿ ಆಸರೆಯಾಗಬೇಕಾದ ಡಿಸಿಸಿ ಬ್ಯಾಂಕ್ ಕೇವಲ ಶಿಫಾರಸು ಪತ್ರಗಳಿಗೆ ಸೀಮಿತವಾದಂತಿದೆ. ಬಹುತೇಕ ರೈತರು ಸಾಲ ಸೌಲಭ್ಯಕ್ಕಾಗಿ 3 ವರ್ಷಗಳ ಹಿಂದೆ ಅರ್ಜಿ ಸಲ್ಲಿಸಿದ್ರೂ ಸಹ ಸಾಲ ಸೌಲಭ್ಯ ನೀಡದೆ ಕಚೇರಿಗೆ ಅಲೆದಾಡಿಸಿದ್ದಾರೆ ಎಂದು ಕೆಆರ್ಎಸ್ ಪಕ್ಷದ ಜಿಲ್ಲಾಧ್ಯಕ್ಷ ಚಿಕ್ಕನಾರಾಯಣ ಗುಡುಗಿದರು. ಬಂಗಾರಪೇಟೆ ಪಟ್ಟಣದ ಡಿಸಿಸಿ ಬ್ಯಾಂಕ್ ಮುಂಭಾಗ ಪತ್ರಿಕಾ ಹೇಳಿಕೆ ನೀಡಿ ಮಾತನಾಡಿದ ಅವರು, ಬಂಗಾರಪೇಟೆ ಡಿಸಿಸಿ ಬ್ಯಾಂಕ್ ಅರ್ಹ ಫಲಾನುಭವಿಗಳಿಗೆ ಸಾಲ ಸೌಲಭ್ಯಗಳನ್ನು ನೀಡದೆ ಕೇವಲ ಉಳ್ಳವರಿಗೆ ಅಥವಾ ಶ್ರೀಮಂತ ವರ್ಗದವರಿಗೆ ಸಾಲ ನೀಡಿ ತಾರತಮ್ಯ ಎಸಗಿದೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಡಿಸಿಸಿ ಬ್ಯಾಂಕಿನ ಅಕ್ರಮಗಳು ಲೋಕಾಯುಕ್ತ ತನಿಖೆ ಆಗಬೇಕು ಎಂದು ಆಗ್ರಹಿಸಿದರು.
ಸುಮಾರು 2028ರ, 22ರ, ಸಾರಿ, 2022ರ ಸಾಲಿನಲ್ಲಿ ಸರ್ಕಾರದ ಅನುದಾನಗಳನ್ನು ಸಾರ್ವಜನಿಕರಿಗೆ ಮತ್ತು ರೈತಾಪಿ ವರ್ಗದವರಿಗೆ, ಅದು ಡಿಸಿಸಿ ನಮ್ಮ ಕೋಲಾರ ಬಂಗಾರಪೇಟೆ ತಾಲೂಕು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಡಿಸಿಸಿ ಬ್ಯಾಂಕಿನಲ್ಲಿ ಪತ್ರಿಕೆ ಹೇಳಿಕೆ ಮತ್ತು ಜಾಹೀರಾತು ಮುಖಾಂತರ ಮತ್ತು ಟಿವಿ ಮಾಧ್ಯಮಗಳ ಮುಖಾಂತರ ರೈತರಿಗೆ ಇಂತಿಷ್ಟು ಸಾಲವೆಂಬಂತೆ ಜಾಹೀರಾತುಗಳ ಮೂಲಕ ನಾನು ನೋಡಿ, ಜೊತೆಗೆ ಭಿತ್ತಿ ಪತ್ರಗಳು, ಪತ್ರಿಕೆ ಹೇಳಿಕೆಗಳು, ಮಾಧ್ಯಮಗಳ ಮೂಲಕ ನೋಡಿದಂಥ ಸಂದರ್ಭದಲ್ಲಿ ಮಹಿಳೆಯರಿಗೆ ಇಷ್ಟೊಂದು ಮೀಸಲು, ರೈತರಿಗೆ ಇಷ್ಟೊಂದು ಮೀಸಲು ಮತ್ತು ಅರ್ಹ ಅಧಿಕಾರಿ ವರ್ಗದವರಿಗೆ ಇಷ್ಟೊಂದು ಮೀಸಲು ಎಂಬಂಥ ಸಾಲ ಸೌಲಭ್ಯಗಳನ್ನು ವಿತರಣೆ ಮಾಡ್ತೀವಿ ಎನ್ನುವಂಥದ್ದನ್ನು ಘೋಷಣೆ ಮಾಡುವುದರ ಮೂಲಕ ನಾವು ಕಂಡಿದ್ದು ಸರಿಯಷ್ಟೇ. ಅದರ ಅನೌಪಚಾರಿಕವಾಗಿ ನಾವು ಸಂಬಂಧಪಟ್ಟಂತಹ ಗುಡ್ಡಗಾಡು ಪ್ರದೇಶದ ರೈತಾಪಿ ವರ್ಗದವರಿಗೆ ಸುಮಾರು 2 ಎಕರೆ, 3 ಎಕರೆ, 4 ಎಕರೆ ಇರ್ತಕ್ಕಂಥ ರೈತಾಪಿ ವರ್ಗದವರಿಗೆ ತಲಾ ಒಬ್ಬೊಬ್ಬರಿಗೆ 10 ಲಕ್ಷ ರೂಪಾಯಿಗಳ ಸಾಲವನ್ನು ನಾವು ವಿತರಣೆ ಮಾಡ್ತೀವಿ. ಆ ಸಾಲದ ಪೈಕಿ 5 ಲಕ್ಷ ರೂಪಾಯಿಗಳು ಸಹಾಯಧನ 5 ಲಕ್ಷ ರೂಪಾಯಿಗಳು ಬ್ಯಾಂಕ್ ಸಾಲವೆಂಬಂತೆ ಅವರು ನಿಗದಿಪಡಿಸಿರುವುದರ ಮೇರೆಗೆ ಸುಮಾರು 10 ಜನ ರೈತಾಪಿ ವರ್ಗದವರಿಗೆ, ಬಡತನ ರೇಖೆಗಿಂತ ತೀರಾ ಕಡುಬಡವರಾದಂತಹ ರೈತಾಪಿ ವರ್ಗದವರು, ಅವರಿಗೆ ಸಾಲ ಸೌಲಭ್ಯಗಳನ್ನು ನಾವು ವಿತರಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಶ್ವಾಸನೆ ಕೊಟ್ಟಂಥ ಬಂಗಾರಪೇಟೆ ಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕರು ಮತ್ತು ಅಲ್ಲಿ ಕಾರ್ಯನಿರ್ವಹಿಸಿ ವರ್ಗಾವಣೆ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರ ಸೇವಾವಧಿಯಲ್ಲಿ ನಮಗೆ ನಿಮಗೆ ಸಾಲವನ್ನು ವಿತರಣೆ ಮಾಡ್ತೀವಿ, ಎಲ್ಲ ದಾಖಲೆಗಳನ್ನು ನೀವು ಸಂಬಂಧಪಟ್ಟಂತಹ ನಮ್ಮ ಬ್ಯಾಂಕ್ ಪ್ಯಾನಲ್ ಅಡ್ವೊಕೇಟ್ ಏನಿದ್ದಾರೆ, ಅಂದರೆ ಕಾನೂನು ಸಲಹೆಗಾರರು ಏನಿದ್ದಾರೆ, ಅವರ ಮೂಲಕ ನಮಗೆ ನೀವು ದಾಖಲೆಗಳನ್ನು ಕೊಡಿ, ಏನೇನು ಬೇಕು ಎನ್ನುವಂಥದ್ದನ್ನು 10 ಜನ. ಅದು ನನ್ನ ಫೈಲ್ ಅದು ಸರ್ಕಾರಿ ಕಡತಗಳು, ಸರ್ಕಾರಿ ಕಡತಗಳಾಗಿರ್ತಕ್ಕಂಥದ್ದು. ಈ ಕಡತಗಳಲ್ಲಿ ಫಲಾನುಭವಿಗಳ ರೈತರಿಗೆ ಕೊಟ್ಟಿರ್ತಕ್ಕಂಥ ಬ್ಯಾಂಕ್ ಇದು ಏನು ಅಪ್ಲಿಕೇಶನ್ ಅರ್ಜಿ ನಮೂನೆ, ಸಾಲದ ಅರ್ಜಿ, ಸರ್ಕಾರ ಸಾಲದ ಅರ್ಜಿ, ಇದನ್ನು ನಾವು ನಮಗೆ ವಾಪಸ್ಸು ಮಾಡಿದ್ದಾರೆ, ಬ್ಯಾಂಕ್ ಅವರು ವಾಪಸ್ ಮಾಡಿದ್ದಾರೆ. ಇದು ಅರ್ಜಿದಾರರ ಸಹಿ, ಏನು ಅರ್ಜಿದಾರರಿಗೆ ಮತ್ತು ಜಾಮೀನುದಾರರು ಅದಕ್ಕೆ ಸಂಬಂಧಪಟ್ಟಂತ 10 ಲಕ್ಷಕ್ಕೆ ಸಂಬಂಧಪಟ್ಟಂತ ಶ್ಯೂರಿಟಿ ಕೊಡಬೇಕಂದ್ರೆ, ಜಾಮೀನು ಕೊಡಬೇಕಂದ್ರೆ ಆ ಜಾಮೀನುದಾರರ ಪತ್ರನೂ ಇದೆ. ಜೊತೆಗೆ ಬೇಬಾಕಿ ಪತ್ರ. ಇದು ನಾವು ಕೊಟ್ಟಿರೋದ ಇಲ್ಲ ಅಂಗಡಿನಲ್ಲಿ ತಂದಿರೋದಂಥದ್ದನ್ನು ಸಂಬಂಧಪಟ್ಟಂತ ಡಿಸಿಸಿ ಬ್ಯಾಂಕಿನ ವ್ಯವಸ್ಥಾಪಕ ಚಂದ್ರಶೇಖರ್ ಅವರು ಮನದಟ್ಟು ಮಾಡ್ಕೋಬೇಕು. ಇದನ್ನು ನಾವು ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆಗೆ ಒಪ್ಪಿಸ್ತಾ ಇದ್ದೀವಿ. ಇದು ಸಂಬಂಧಪಟ್ಟಂತೆ ಇದರ ಹಿನ್ನೆಲೆ ಇರತಕ್ಕಂಥ ಬಹಳಷ್ಟು ಬಹಳಷ್ಟು ಬಹುಕೋಟಿ ರೂಪಾಯಿಗಳ ಹಗರಣ ಮಾಡಿರ್ತಕ್ಕಂಥ ಕೋಲಾರ ಜಿಲ್ಲಾಧ್ಯಕ್ಷರಾದಂಥ ಬ್ಯಾಲಿ ಗೋವಿಂದ ಗೌಡರು ಮಾಡಿರ್ತಕ್ಕಂಥ ಹಗರಣಗಳು ಒಂದಲ್ಲ ಎರಡಲ್ಲ, ಅಂಕಿಅಂಶಗಳ ಪ್ರಕಾರವಾಗಿ ನಾನು ಈ ಸಂದರ್ಭದಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದೇ ಆಗಿಲ್ಲ ಎನ್ನುವಂಥ ರೀತಿಯಲ್ಲಿ ಏನಾದರೂ ಇದ್ದರೆ ಅವರಿಗೆ ಇವರು ಚಿತ್ರಣ ಮಾಡ್ತಕ್ಕಂಥದ್ದು ನನ್ನ ಒಂದು ಮಾನವೀಯತೆ ದೃಷ್ಟಿಯಿಂದ ಮತ್ತು ನನ್ನ ಒಂದು ಗೌರವಕ್ಕೆ ಧಕ್ಕೆ ತಂದಿದ್ದಾರೆ ಎನ್ನುವಂಥ ರೀತಿಯಲ್ಲಿದ್ದರೂ ಕೂಡ ನನ್ನ ವಿರುದ್ಧವಾಗಿ ಅವರು ಯಾವ ರೀತಿ ಬೇಕಾದರೂ ಶಿಸ್ತಿನ ಕ್ರಮ ಕೈಗೊಳ್ಳಬಹುದು ಅಂತ ಕೂಡ ನಾನು ಹೇಳ್ತೇನೆ. ಬಂಗಾರಪೇಟೆಯಲ್ಲಿ ಚಂದ್ರಶೇಖರ್, ವ್ಯವಸ್ಥಾಪಕರಾದ ಚಂದ್ರಶೇಖರ್ ಅವರ ಮನೆ, ಅವರ ಹಾಹಾಕಾರವಾದಂಥ ಬಂಗಲೆ ಯಾವ ರೀತಿ ಇದೆ, ಸರ್ಕಾರದಲ್ಲಿ ಬಂದಿರತಕ್ಕಂಥ ಸಹಾಯಧನವನ್ನು ಯಾವ ಯಾವ ಫಲಾನುಭವಿಗಳು ವಿತರಣೆ ಮಾಡಿದ್ದಾರೆ, ಜೊತೆಗೆ ಮಹಿಳಾ ಸ್ತ್ರೀಶಕ್ತಿ ಸಂಘದವರು ಅವರ ಸಾಲ ವಸೂಲಾತಿ ಅದು ಯಾವ ಖಾತೆಗೆ ರೆಮಿಟೆನ್ಸ್ ಆಗಿದೆ, ರೆಮಿಟ್ ಆಗಿದೆ, ಅದು ತನಿಖೆ ಆಗಬೇಕು. ಜೊತೆಗೆ ರೈತರು ಕಟ್ಟಿರ್ತಕ್ಕಂಥ ವಂತಿಗೆ ಹಣವನ್ನು ಯಾವ ಖಾತೆಯಲ್ಲಿ ರೆಮಿಟೆನ್ಸ್ ಮಾಡಿದ್ದಾರೆ ಅಂತ ಅದನ್ನು ಬೇಕು. ಮುಂತಾದ ರೀತಿಯಲ್ಲಿ ಡಿಸಿಸಿ ಬ್ಯಾಂಕಿನಲ್ಲಿ ಹಗರಣ ಮಾಡಿರ್ತಕ್ಕಂಥ ಈ ಅಧಿಕಾರಿಗಳು ಈಗಾಗಲೇ ಅವರ ಆಸ್ತಿಗಳು, ಅವರ ಚರ ಮತ್ತು ಸ್ಥಿರ ಆಸ್ತಿಗಳನ್ನು, ಕೋಟ್ಯಾಂತರ ರೂಪಾಯಿ ಮೌಲ್ಯಗಳುಳ್ಳ ಆಸ್ತಿಗಳನ್ನು ಮಾಡಿಕೊಂಡಿದ್ದಾರೆ. ರೈತರಿಗೆ ಇವ್ರಿಗೆ ಆಗಿರ್ತಕ್ಕಂಥ ಬೇಬಾಕಿ ಪತ್ರ ಇದೆ, ಲೋನ್ ಪೇಪರ್ ಸೈನ್ ಮಾಡಿದ್ದಾರೆ, ಬಾಂಡ್ ಇದೆ, ಲೀಗಲ್ ಒಪಿನಿಯನ್ ಇದೆ, ಪಾಣಿ ಇದೆ, ಪಟ್ಟ ಇದೆ, EC ಇದೆ, ಮುಟೇಷನ್ ಇದೆ, ಟೋಟಲಿ ಡಾಕ್ಯುಮೆಂಟ್ಸ್, ರೆಲಿವೆಂಟ್ ಡಾಕ್ಯುಮೆಂಟ್ಸ್. ಆದ್ರೂ ಸಾಲ ಕೊಡುವ ಭರವಸೆಯನ್ನೊಡ್ಡಿ ಈ 10 ಜನ ಫಲಾನುಭವಿಗಳಿಗೆ ಸಾಲ ಕೊಡುವಂಥ ಭರವಸೆಯನ್ನು ಒಡ್ಡಿ ಕೊನೆಯ ಗಳಿಗೆಯಲ್ಲಿ ಈ ಸಾಲದ ಹಣವನ್ನು ಸಂಬಂಧಪಟ್ಟಂಥ ಬಂಗಾರಪೇಟೆ ಡಿಸಿಸಿ ಬ್ಯಾಂಕಿನವರೇ ಕಬಳಿಸಿ, ಇದರ ಜೊತೆಯಲ್ಲಿ ಕೋಲಾರ ಜಿಲ್ಲೆಯಲ್ಲಿ ತನ್ನದೇ ಆದಂಥ ದರ್ಪವನ್ನು ತೋರಿಸ್ತಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು, ಇವರು ಎಕ್ಸ್ ಆಗಿರ್ಬೋದು, ಆದರೆ ಅವರು ಅಧ್ಯಕ್ಷರ ಗಿರಿಯಲ್ಲಿರುವಂಥ ಸಂದರ್ಭದಲ್ಲಿ ಅವರದೇ ಆದಂಥ ದೌಲತ್ ಗಿರಿಯನ್ನು ತೋರಿಸ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು. ಅಂಥ ಬ್ಯಾಲಳ್ಳಿ ಗೋವಿಂದ ಗೌಡರ ವಿರುದ್ಧ ದಿನಾಂಕ 17/5/2024ರ ಶುಕ್ರವಾರದಂದು ನಾವು ಉಪನಿಬಂಧಕರ ಕಚೇರಿಯ ಮುಂದೆ, ಕೋಲಾರದವರ ಕಚೇರಿಯ ಮುಂದೆ ನಾವು ಪ್ರತಿಭಟನೆ ಮಾಡ್ಕೊಂಡಿದ್ದೀವಿ. ಮಹಿಳಾ ಪ್ರತಿಭಟನೆ ಮತ್ತು ತಮ್ಮದೇ ಚಳುವಳಿಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಈ ದಿನ ನಾವು ಪೊಲೀಸ್ ಅಧಿಕಾರಿಗಳ ಬಳಿ ನಮಗೆ ರಕ್ಷಣೆ ಬೇಕು. ಕಾರಣ ಏನಂತ ಹೇಳಿದ್ರೆ, ಹೋರಾಟಗಾರರ ಮೇಲೆ ಧಮಕಿಗಳಾಗಿದ್ದೆ, ಅದೆಲ್ಲ ನಾವೀಗ ಅದು ಎರಡೇ ಮಾತಿಲ್ಲ. ಆದರೂ ಕೂಡ ಬೇಲಲ್ಲಿ ಗೋವಿಂದಗೌಡರ ವಿರುದ್ಧ ಮತ್ತು ಬಂಗಾರಪೇಟೆ ತಾಲೂಕು, ಮುಳಬಾಗಿಲು, ಮಾಲೂರು, ಶ್ರೀನಿವಾಸಪುರ, ಮಾಲೂರಿಲ್ಲ, ಮಾಲೂರು ಮತ್ತು ಕೆಜಿಎಫ್ ತಾಲೂಕುಗಳನ್ನು ಹೊರತುಪಡಿಸಿ 4 ತಾಲೂಕುಗಳು ಡಿಸಿಸಿ ಬ್ಯಾಂಕ್ಗಳ ವಿರುದ್ಧ ನಮ್ಮ ಹೋರಾಟವನ್ನು ನಾವು ಮುನ್ನಡೆಸ್ತೀವಿ.